ಎಲ್ರಿಗೂ ನಮಸ್ತೆ ಹನ್ನೆರಡು ವರ್ಷ ಆದಮೇಲೆ ಈಗ ವಿಜಯ್ ಪ್ರಸಾದ್ ಅವರ ಡೈರೆಕ್ಷನ್ ಅಲ್ಲಿ ಮತ್ತೆ ಸಿದ್ಲಿಂಗು ಪಾರ್ಟ್ ಟೂ ಮಾಡ್ತಾ ಇರೋದು ಭಾರಿ ಖುಷಿ ಇದೆ ಜೊತೆಗೆ ಇಡೀ ತಂಡಕ್ಕೆ ತುಂಬ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಅಂಡ್ ಇನ್ನೊಂದು ಮುಖ್ಯವಾಗಿ ನಾನು ನಮ್ಮ ಪ್ರೊಡ್ಯೂಸರ್ ಹರಿ ಅವ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಏನಕ್ಕೆ ಅಂದರೆ ನಮ್ಮಿಬ್ರು ಯಾರು ನಮ್ಮದೇ ಇರೋ ಟೈಮಲ್ಲಿ ನಂಬಿ ಸಿನಿಮಾ ಮಾಡ್ತೀವಿ ನಿಮಗೆ ಅಂತ ಹೇಳಿ ನೇರವಾಗಿ ಹೇಳಿ ಮಾರುಕಟ್ಟೆ ಇಲ್ಲದೇ ಇರೋ ಸಮಯದಲ್ಲಿ ಮಾರ್ಕೆಟ್ ಇಲ್ದಿಬ್ ಹಾಕೊಂಡು ಒಂದು ಸಿನಿಮಾ ಮಾಡೋ ಧೈರ್ಯ ಮಾಡಿದಾರೆ ಇವ್ರಿಗೆ ಥ್ಯಾಂಕ್ಸ್ ಹೇಳಬೇಕು ನಂದು ಇದೆ ನಂದು ಎರಡು ಕೈ ನೆನಪೆ ಸಿಹಿ ನೆನಪಿಲ್ಲ ಕಟ್ಟೆನೆ ಇಲ್ಲ ಸೊ ಹೀಗೆ ಮತ್ತೆ ನಮಗೆ ನಾವ್ ಎಲ್ಲೇ ಪೋಸ್ಟ್ ಹಾಕಿದ್ರು ಬರ್ತಾ ಇದ್ದಂತ ಕಮೆಂಟ್ಗಳು ನೋಡಿದಾಗ ನಮ್ಗೆ ಖುಷಿ ಆಗ್ತಿತ್ತು ಯಾಕಂದರೆ ಜನ ಏನು ನಮ್ಮಿಂದ ಏನು ಏನು ನಿರೀಕ್ಷಿಸ್ತಿದ್ದಾರೆ ಅನ್ನೋದು ನಮಗೆ ತುಂಬ ಗೊತ್ತಾಯಿತು ಆ್ಯಂಡ್ ಖಂಡಿತವಾಗ್ಲೂ ಈ ಸಿನಿಮಾ ಅಂತೂ ಹಂಡ್ರೆಡ್ ಪರ್ಸೆಂಟ್ ಫ್ಯಾಮಿಲಿ ಎಂಟರ್ಟೈನರ್ ಸಿನಿಮಾ ಯಾವುದೇ ರೀತಿಯಾದ ಡಬಲ್ ಮೀನಿಂಗ್ ಡೈಲಾಗ್ಗಳಂತೂ ಇರೋದೇ ಇಲ್ಲ ಸಾಧ್ಯನೇ ಇಲ್ಲ ಸೊ ಇದನ್ನು ಹೇಳಬೇಕು ಯಾಕಂದರೆ ಸಿಗ್ಲಿಂಗ ಪೋಸ್ಟ್ ಆದರೆ ಕಮೆಂಟ್ ಡಬಲ್ ಮೀನಿಂಗ್ ಡೈಲಾಗ್ ಬೇಡ ನೋಡ್ ಬೇಜಾರಾಗಿದೆ ಈ ತರ ಮಾಡೋಂಗಿರೋ ಸಿನಿಮಾ ಮಾಡಬೇಡಿ ಇಂಡಸ್ಟ್ರಿ ಬಿಟ್ಬಿಡಿ ಈ ಥರ ಎಲ್ಲ ಕಮೆಂಟ್ಗಳು ಸೊ ನಾವು ಹುಷಾರಾಗಿ ಇಂಡಸ್ಟ್ರಿಲಿ ಇರಬೇಕು ಅನ್ನೋ ಒಂದು ಏನೋ ಒಂದು ಸೆಟ್ ಇಂದ ಯಾರಿಗೂ ಮನ್ಸಿಗೆ ಬೇಜಾರಾಗದೇ ಇರೋ ಥರದಲ್ಲಿ ನ ಬರೆದು ಸೀನ್ಗಳನ್ನ ಬರೆದಿದ್ದಾರೆ ಅಲ್ಲಿ ತುಂಬ ಚೆನ್ನಾಗಿ ಆ್ಯಂಡ್ ಸೋನುಗೆ ಥ್ಯಾಂಕ್ಸ್ ಹೇಳಬೇಕು ಅಂಡ್ ನಮ್ಮ ಮಹಂತೇಶ್ ಅವರು ಇದ್ದಾರೆ ಅವ್ರಿಗೂ ಥ್ಯಾಂಕ್ಸ್ ಹೇಳಬೇಕು ಅಂಡ್ ಸೋನು ನಾನು ಒಂದ್ ಹದ್ನೈದು ವರ್ಷದಿಂದ ಫ್ರೆಂಡ್ಸ್ ಸೊ ಇದು ಮೊದಲನೇ ಸಿನಿಮಾ ನಾಲ್ಕು ಸಿನಿಮಾ ಮಾಡಬೇಕಿತ್ತು ಈಗ ಐದನೇ ಸಿನಿಮಾ ಸೋನು ಒಪ್ಕೊಂಡ್ ಮಾಡಕ್ಕೆ ಬಂದಿದ್ದಾರೆ ಈ ಆಮೇಲೆ ಸಿನಿಮಾ ರಿಲೀಸ್ ಆಗುತ್ತೆ ಮತ್ತೆ ಈ ಸಿನಿಮಾ ಇದೇ ವರ್ಷನೂ ರಿಲೀಸ್ ಆಗತ್ತ ಇದೇ ವರ್ಷ ರಿಲೀಸ್ ಆಗತ್ತೆ ಸಿನಿಮಾ ಸೊ ಎಲ್ಲರೂ ನೋಡಿ ಎಂಜಾಯ್ ಮಾಡಿ ಸದ್ಯಕ್ಕೆ ಇಷ್ಟು ವಿಷಯ ಬಂದಿರೋ ಎಲ್ರಿಗೂ ತುಂಬಾ ಥ್ಯಾಂಕ್ಸ್